ಇನ್ನು ಮುಖ್ಯ ಶಿಕ್ಷಕಿಯ ನಿರ್ಲಕ್ಷ್ಯದಿಂದ ಸಂಪಿನಿಂದ ಮಕ್ಕಳು ನೀರೆತ್ತುವಂತ ಘಟನೆ ಇಲ್ಲಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಇದೆ. ಸಿಎಂ ಪ್ರತಿನಿಧಿಸುವಂತ ವರುಣಾ ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಘಟನೆ ಇದು. ಮುಖ್ಯ ಶಿಕ್ಷಕಿಯ ನಿರ್ಲಕ್ಷ್ಯ, ಸಂಪಿನಿಂದ ಮಕ್ಕಳು ನೀರೆತ್ತುತ್ತಾ ಇದ್ದಾರೆ. ಬಿಳಿಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಘಟನೆ. ಸರ್ಕಾರಿ ಶಾಲೆಯ ಮಕ್ಕಳ ಜೀವದ ಜೊತೆ ಸಿಬ್ಬಂದಿಗಳು ಚೆಲ್ಲಾಟವನ್ನ ಆಡ್ತಿದ್ದಾರೆ. ಸುಮಾರು 10 ಅಡಿ ಸಂಪಿನಿಂದ ಆ ಪುಟ್ಟ ಮಕ್ಕಳು ನೀರನ್ನ ತೆಗಿತಾ ಇರುವಂತದ್ದು. ಶಾಲೆ ಸಿಬ್ಬಂದಿ ಮಾಡಬೇಕಾದ ಕೆಲಸಗಳನ್ನ ಈ ಮಕ್ಕಳು ಮಾಡ್ತಾ ಇದ್ದಾರೆ. ಶಾಲೆ ಮಕ್ಕಳು 90ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಇಲ್ಲಿ ಕೆಲಸಗಳ ನಿರ್ವಹಣೆಗೆ ಕೆಲಸಗಾರರನ್ನ ನಿಯೋಜಿಸಿಲ್ಲ. ಹೀಗಾಗಿ ಶಾಲೆಯಲ್ಲಿ ಮಕ್ಕಳಿಂದಲೇ ಕೆಲಸ ಮಾಡಿಸ್ತಾ ಇದ್ದಾರಂತೆ. ಮುಖ್ಯ ಶಿಕ್ಷಕಿ ಸೇರಿದಂತೆ 5 ಮಂದಿ ಇಲ್ಲಿ ಶಿಕ್ಷಕಿಯರಿದ್ದಾರೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲೋ ಕಣ್ಣಿದ್ದು ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರಾ ಅಂತ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಮಕ್ಕಳ ರಕ್ಷಣೆಗೆ ಮುಂದಾಗಬೇಕು. ಇದಕ್ಕೆ ಕಾರಣರಾದವರ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈಗ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಅನಾಹುತ ಸಂಭವಿಸುವ ಮುನ್ನ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳುವುದೇ ಎಂಬ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇರುವಂತದ್ದು. ಯಾಕೆ ಅಂತ ಅಂದ್ರೆ ಶಾಲೆಗೆ ಹೋಗುವಂತದ್ದು ಮಕ್ಕಳು ವಿದ್ಯಾಭ್ಯಾಸ ಕಲೀಲಿಕ್ಕೆ, ಅದನ್ನ ಬಿಟ್ಟು ಶಾಲೆ ಕೆಲಸ ಮಾಡುವಂತಹ ಕೆಲಸ ಅವರದಲ್ಲ. ಅವರದ್ದು ಶಾಲೆಗೆ ಹೋಗಬೇಕು, ವಿದ್ಯಾಭ್ಯಾಸ ಕಲಿಬೇಕು, ಬರ್ಬೇಕು. ಆದ್ರೆ ಇಲ್ಲಿ ಆ ರೀತಿಯಾಗಿ ಆಗ್ತಾ ಇಲ್ಲ. ಶಾಲೆಯ ಕೆಲಸಗಳೇನಿದೆ ಒಂದಷ್ಟು ಕೆಲಸಗಳನ್ನ ಅದ್ರಲ್ಲೂ ಕೂಡ 10 ಅಡಿ ಸಂಪಿನಿಂದ ಮಕ್ಕಳು ನೀರೆತ್ತುತ್ತಾ ಇದ್ದಾರೆ ಬಿಂದಿಗೆಯಿಂದ ಅಂತ ಅಂದ್ರೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಒಳಗಡೆ ಬಿದ್ರೆ ಏನ್ ಕತೆ, ಏನಾಗ್ಬೋದು? ಈ ರೀತಿಯಾಗಿ ಘಟನೆ ನಡೀತಾ ಇರುವಂತದ್ದು ನಂಜನಗೂಡು ತಾಲೂಕಿನ ವರುಣಾ ಕ್ಷೇತ್ರದ ಬಿಳಿಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜೀವದ ಜೊತೆ ಇಲ್ಲಿನ ಸಿಬ್ಬಂದಿಗಳು ಚೆಲ್ಲಾಟವಾಡ್ತಿದ್ದಾರೆ. ಶಾಲೆಯ ಸಂಪನಿಂದ ಪುಟ್ಟ ಮಕ್ಕಳು ಬಿಂದಿಗೆಯಿಂದ ನೀರನ್ನ ಹೊರತೆಗೆದು ಬಳಕೆಯನ್ನ ಮಾಡ್ತಾ ಇದ್ದಾರಂತೆ. ಹಾಗಾದ್ರೆ ಇಲ್ಲಿ ಶಾಲೆಯ ಸಿಬ್ಬಂದಿಗಳು ಮಾಡಬೇಕಾದಂತಹ ಇಂಥ ಕೆಲಸಗಳನ್ನ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? 90ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂತ ಈ ಶಾಲೆಗೆ ಕೆಲಸಗಳ ನಿರ್ವಹಣೆಗೆ ಕೆಲಸಗಾರರನ್ನ ನಿಯೋಜಿಸಲ್ಲ, ಅಧಿಕಾರಿಗಳ ಗಮನಕ್ಕಿದ್ದು ಬಂದಿಲ್ವಾ? ಆದ್ರಿಂದ ಮಕ್ಕಳಿಂದಲೇ ಈ ಕೆಲಸಗಳನ್ನ ಮಾಡಿಸಲಾಗ್ತಾ ಇದೆ. ಈ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮುಖ್ಯ ಶಿಕ್ಷಕಿ ಸೇರಿದಂತೆ 5 ಮಂದಿ ಟೀಚರ್ಸ್ ಗಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮಕ್ಕಳನ್ನ ಅಪಾಯಕ್ಕೆ ಆಹ್ವಾನಿಸುವಂತ ಕೆಲಸಗಳನ್ನ ಮಾಡಿಸಲು ಅನುಮತಿ ನೀಡಿದವ್ರು ಯಾರು ಇವ್ರಿಗೆ?
ಈ ರೀತಿಯಾಗಿ ನಡೀತಾ ಇದ್ರು ಕೂಡ ಅದನ್ನ ಯಾಕೆ ಖಂಡಿಸ್ತಾ ಇಲ್ಲ? ಶಿಕ್ಷಣ ಇಲಾಖೆ ಜಾಣ ಕುರುಡುತನ ತೋರ್ತಾ ಇದೆಯಾ? ಹಿರಿಯ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಮಕ್ಕಳ ರಕ್ಷಣೆಗೆ ಮುಂದಾಗಬೇಕು. ಇದಕ್ಕೆ ಕಾರಣರಾದವರ ಮೇಲೆ ಸೂಕ್ತ ಕ್ರಮ ಆಗಬೇಕು. ನಾವು ದೃಶ್ಯದಲ್ಲಿ ಏನ್ ನೋಡ್ತಾ ಇದೀವಿ ಅದು ಸಂಪು, ಜೊತೆಗೆ ಆ ಬಿಂದಿಗೆಗಳೇನಿದೆ ಆ ಬಿಂದಿಗೆಗಳಿಂದಲೇ ಮಕ್ಕಳು ನೀರನ್ನ ತೆಗೆಯುವಂತದ್ದು. ಈ ಶಾಲೆಯಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಮಗು ಏನಾದ್ರೂ ಸಂಪ್ ಒಳಗಡೆ ಬಿದ್ದೋದ್ರೆ ಏನ್ ಕತೆ? ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ನಾವು ನೋಡ್ತಾ ಇದೀವಿ ಅಲ್ಲಿ ಆ ಮಗು ಎಷ್ಟ್ ಚಿಕ್ಕ ಮಗು, ಆ ಮಗು ಸಂಪಿಂದ ನೀರ್ ತಗೊಂಡು ಹೋಗ್ತಾ ಇದೆ. ಹೀಗಾದ್ರೆ ಹೆಂಗೆ ಅಂತ ಇಷ್ಟು ಬೇಜವಾಬ್ದಾರಿತನ ಅಧಿಕಾರಿಗಳಲ್ಲಿ. ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಏನೇ ಅನಾಹುತ ಆದ್ರೂ ಅದು ನಿಮ್ಮ ಮೇಲಿರುತ್ತೆ, ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಈಗ ಶಾಲೆಗೆ ಬರುವಂತಹ ಮಕ್ಕಳನ್ನ ಈ ರೀತಿ ಶಾಲೆಯ ಕೆಲಸಗಳಿಗೆ ಬಳಸ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಇದು ಕಣ್ಣೆದ್ದು ಕೂಡ್ರಂತೆ ವರ್ತನೆ ಮಾಡ್ತಾ ಇದ್ದಾರಾ ಮುಖ್ಯ ಶಿಕ್ಷಕರು ಜೊತೆಗೆ ಅಧಿಕಾರಿಗಳು?
ಖಂಡಿತ ರಚನಾ, ನಂಜನಗೂಡು ತಾಲೂಕು ಬಿಳಗೆರೆ ಏನೋ ಹೋಬಳಿ ಬಿಳಗೆರೆ ಅನ್ನೋ ಒಂದು ಗ್ರಾಮದಲ್ಲಿ ನಡೆಯುವಂತ ಸರ್ಕಾರಿ ಶಾಲೆಯಲ್ಲಿ, ಅಂದ್ರೆ ವರ್ಣ ಕ್ಷೇತ್ರ, ಅಂದ್ರೆ ಸಿದ್ದರಾಮಯ್ಯನವರು, ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಪ್ರತಿನಿಧಿಸುವಂತ ಕ್ಷೇತ್ರ ಅಂತಾನೆ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಈ ಒಂದು ಮಕ್ಕಳನ್ನು ಈ ರೀತಿ ನೀರು ತಮ್ಮ ಒಂದು ಬಳಕೆ ಮಾಡ್ಕೊಳ್ಳೋದು ಎಷ್ಟು ಸರಿ ಅನ್ನೋ ಒಂದು ಸಾರ್ವಜನಿಕ ಪ್ರಶ್ನೆ ಆಗಿದೆ. ಈ ಒಂದು ವಿಡಿಯೋ ಒಂದು ಸಾರ್ವಜನಿಕವಾಗಿ ವೈರಲ್, ಅಂದ್ರೆ ಸಾರ್ವಜನಿಕ ಜಾಲತಾಣ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವೈರಲ್ ಆಗಿರುವಂತ ಒಂದು ವಿಡಿಯೋ ಅಂತ ಹೇಳ್ಬೋದು ರಚನಾ. ಯಾಕೆಂದ್ರೆ ಮಕ್ಕಳು ತಮ್ಮ ಶಾಲೆಗೆ ಅಂತ ಏನು ತಮ್ಮ ಏನು ಆಡುವಂತ ವಯಸ್ಸಿನಲ್ಲಿ ಒಂದು ಶಾಲೆಗೆ ಹೋಗ್ತಂದ್ರೆ ತಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಅಂತ ಒಂದು ಶಾಲೆ ಬೇಸಿಗೆ ಒಂದು ಪೋಷಕರು ಕಳಿಸ್ತಾರೆ. ಅಂದ್ರೆ ಏನು ಮಕ್ಕಳಿಗೆ ಒಂದು ಉತ್ತಮವಾದ ಒಂದು ಶಿಕ್ಷಣ ನೀಡಲಿ ಅಂತ ಒಂದು ಶಾಲೆ ಕಳಿಸ್ತಾರೆ. ಆದರೆ ಆ ಮಕ್ಕಳನ್ನು ತಮ್ಮ ಒಂದು ಏನೋ ಈ ರೀತಿ ಒಂದು ಬಳಸ್ಕೋತಾ ಇದಾರೆ ಅಂದ್ರೆ ಎಷ್ಟು ಸರಿ ಒಂದು ಸಾರ್ವಜನಿಕ ಪ್ರಶ್ನೆ ಆಗಿದೆ. ಜೊತೆಗೆ ನಾವು ಗಮನಿಸ್ಕೋಬೇಕಂದ್ರೆ ಮಕ್ಕಳಲ್ಲಿ ತಮ್ಮ ಒಂದು ಕಲಿಕಾ ಹೆಚ್ಚಕ್ಕೆ ಹೆಚ್ಚು ಒಂದು ಒತ್ತು ಕೊಡುವಂತ ಒಂದು ಸಂದರ್ಭ ಹೆಚ್ಚಿರುತ್ತೆ. ಆದರೆ ಅಲ್ಲಿನ ಒಂದು ಸಂಪಿಗೆ ಅಂದ್ರೆ ನೀರು ಇಳಿಸುವಂತ ಒಂದು ಎಷ್ಟು ಸರಿ, ಜೊತೆಗೆ ಅಲ್ಲಿನ ಒಂದು ಏನೋ ಒಂದು ಏನು ಶಿಕ್ಷಣ ಇಲಾಖೆ ಅಂತ ಒಂದು ಈ ರೀತಿ ನಡೆಸ್ಕೊತಾರೆ ಎಷ್ಟು ಸರಿ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಜೊತೆಗೆ ನಾವು ಗಮನಿಸಬೇಕಂದ್ರೆ ಒಂದು ಮಕ್ಕಳ ಒಂದು ಏನೋ ಉತ್ತಮವಾದಂತ ಒಂದು ಏನು ಉತ್ತಮವಾಗಿ ಒಂದು ಭವಿಷ್ಯ ರೂಪಿಸುವಂತ ಒಂದು ಪ್ರಜೆಯಾಗಿ ರೂಪಿಸಬೇಕು. ಆದರೆ ಈ ರೀತಿ ಒಂದು ಬಳಕೆ ಮಾಡ್ಕೊತಿರೋದು ಎಷ್ಟು ಸರಿ ಅನ್ನೋ ಒಂದು ಪ್ರಶ್ನೆ ಆಗ್ತಿದೆ ಅಂತ ಹೇಳ್ಬೋದು ರಚನಾ. ಜೊತೆಗೆ ಆ ಒಂದು ಸಂಪು ನಾವು ಮಕ್ಕಳು ನೀರ್ ತೆಗಿತಾ ಇರ್ತಾರೆ, ಆ ಸಂಪು ಒಂದು 10 ಅಡಿ ಆಳ ಇದೆ, ಅಲ್ಲಿ ಅನಾಹುತವಾದರೆ ಬಿದ್ದು ಅನಾಹುತವಾದರೆ ಯಾರು ಜವಾಬ್ದಾರಿ ಅನ್ನೋದು ಒಂದು ಪ್ರಶ್ನೆ ಮೂಡುವಂತಾಗಿದೆ. ಈ ವಿಚಾರವಾಗಿ ಸಾಕಷ್ಟು ಒಂದು ಪ್ರಕರಣಗಳನ್ನು ನೋಡಬಹುದು. ಇತ್ತೀಚಿನ ಕೆಲವೊಂದು ಸರ್ಕಾರಿ ಶಾಲೆಗಳು ಈ ರೀತಿ ಒಂದು ಪ್ರಕರಣಗಳಾಗಿದೆ. ಆದರೂ ಸಹ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳದಿರುವುದು ಒಂದು ದುರಂತ ಸರಿ ಅಂತ ಹೇಳ್ಬೋದು ರಚನಾ.
ವೆಂಕಟೇಶ್, ಈಗ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಮಕ್ಕಳು ಚಿಕ್ಕ ಮಕ್ಳು ಅನ್ಸುತ್ತೆ. ಆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಏನು 2, 3ನೇ ತರಗತಿ 4ನೇ ತರಗತಿ ಮಕ್ಕಳು ತರ ಕಾಣಿಸ್ತಾ ಇದ್ದಾರೆ. ಇದು ಮುಖ್ಯ ಶಿಕ್ಷಕಿ ಗಮನಕ್ಕೆ ಇದೆ. ಅವರ ಶಾಲೆಯಲ್ಲಿ ಮಾಡಿದ್ಮೇಲೆ ಯಾವತ್ತೂ ಕೂಡ ಮಕ್ಕಳು ಈ ಕೆಲಸ ಮಾಡಬೇಡಿ ಅಂತ ಒಂದು ದಿನನೂ ಹೇಳಿಲ್ವಾ ಅಂತ?
ಖಂಡಿತ ರಚನಾ, ನಾವು ಗಮನಿಸಬೇಕಂದ್ರೆ ಆ ಒಂದು ಶಾಲೆಯಲ್ಲಿ ಸುಮಾರು 90 ಮಕ್ಕಳು ಒಂದು ವ್ಯಾಸಂಗ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಒಂದು ಸರ್ಕಾರಿ ಶಾಲೆಯಲ್ಲಿ. ಆದರೆ ಈ ಒಂದು ಘಟನೆ ಒಂದು ಅವರಿಗೆ ಗೊತ್ತಿರ್ಬೋದು. ಯಾಕಂದ್ರೆ ಇವತ್ತಿನ ಬಿಸಿ ಊಟ ಕಾರ್ಯಕ್ರಮ ಆಗ್ಲಿ ಅಥವಾ ಏನೋ ಆ ಇನ್ನೇ ಇತರ ಒಂದು ಕಾರ್ಯಕ್ರಮಗಳಲ್ಲಿ ಅಲ್ಲಿನ ಒಂದು ನೌಕರರು ಇರ್ತಾರೆ ಅಂದ್ರೆ ಆ ಒಂದು ಇವರು ಬಳಸ್ಕೋಬಹುದು. ಆದರೆ ಮಕ್ಕಳನ್ನ ಯಾಕೆ ಈ ರೀತಿ ಒಂದು ತಮ್ಮ ಒಂದು ಇತರ ಚಟುವಟಿಕೆಗೆ ಬಳಸ್ಕೋತಾರ ಅನ್ನೋದು ಎಷ್ಟು ಸರಿ ಒಂದು ಪ್ರಶ್ನೆ ಆಗ್ತಾ ಇದೆ. ಈ ಸಂಬಂಧಪಟ್ಟಂತ ಇಲಾಖೆಯವರು ಕಠಿಣ ಕಾನೂನು ಕ್ರಮ ಕೈಗೊಳ್ಳುವುದು ಪ್ರಶ್ನೆ ಆಗ್ತಾ ಇದೆ. ಯಾಕಂದ್ರೆ ಈ ರೀತಿ ದಿನ ದಿನ ಹೆಚ್ಚಾದ್ರೆ ಆ ಮಕ್ಕಳ ಜವಾಬ್ದಾರಿ ಯಾರದು ಅನ್ನೋದು ಪ್ರಶ್ನೆ ಮೂಡ್ತಾ ಇದೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು 90ಕ್ಕೂ ಹೆಚ್ಚು ಮಕ್ಕಳಿರುವಂತಹ ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳನ್ನ ಶಾಲೆಯ ಕೆಲಸಗಳಿಗೆ ಬಳಸ್ಕೊಳ್ಳಲಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಶಾಲೆಯ ಕೆಲಸಗಳನ್ನ ಮಾಡ್ಲಿಕ್ಕೆ, ನಿರ್ವಹಣೆ ಮಾಡ್ಲಿಕ್ಕೆ ಯಾವುದೇ ಕೆಲಸಗಾರರನ್ನ ಇಟ್ಟಿಲ್ಲ, ನೇಮಿಸಿಲ್ಲ. ಸೊ ಆದ್ದರಿಂದ ಅವ್ರು ಮಾಡ್ಬೇಕಾದಂತ ಎಲ್ಲಾ ಕೆಲಸಗಳನ್ನ ಈ ಶಾಲೆ ಮಕ್ಕಳು ಮಾಡುವಂತದ್ದು. ಅದರಲ್ಲೂ ಕೂಡ ಈ ರೀತಿ ಸಂಪಿನಿಂದ ನೀರು ತೆಗೆಯುವಂತ ಕೆಲಸವನ್ನ ಮಾಡಿಸ್ತಾ ಇದ್ದಾರೆ ಅಂತ ಅಂದ್ರೆ ಒಂದೇ ಪ್ರಶ್ನೆ, ಏನಾದ್ರೂ ಆಯಾ ತಪ್ಪಿ ಆ ಮಕ್ಳೇನಾದ್ರೂ ಸಂಪೊಳಗಡೆ ಬಿದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ?
ಯಾಕೆ ಇದು ಅವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಇಲ್ಲ ಕಾಣಿಸಿದ್ರು ಕೆಲಸ ಮಾಡ್ಲಿ ಅಂತ ಬಿಟ್ಟಿದ್ದಾರೆ, ಗೊತ್ತಾಗ್ತಾ ಇಲ್ಲ. ಒಂದು ಶಾಲೆಗೆ ಬಂದ ಮೇಲೆ ಆ ಮಕ್ಕಳು ಶಾಲೆಯಿಂದ ಆಚೆ ಹೋಗೋವರೆಗೂ ಅದು ಶಾಲೆಯ ಶಿಕ್ಷಕರ ಜವಾಬ್ದಾರಿ ಆಗಿರುತ್ತೆ. ಆದ್ರೆ ಇಲ್ಲಿ ಶಾಲೆಯ ಶಿಕ್ಷಕರ ಗಮನಕ್ಕಿದ್ರು ಕೂಡ, ಅದರಲ್ಲೂ ಮುಖ್ಯೋಪಾಧ್ಯಾಯರ ಗಮನಕ್ಕಿದ್ರು ಕೂಡ ಈ ರೀತಿ ಘಟನೆ ನಡೀತಾ ಇದೆ ಅಂತ ಅಂದ್ರೆ ಅವರು ಯೋಚನೆ ಮಾಡ್ಬೇಕಾಗುತ್ತೆ, ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ, ಅದಕ್ಕೆ ಉತ್ತರ ಕೊಡ್ಬೇಕಾಗಿರೋರು ಯಾರು, ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗತ್ತೆ ಮುಖ್ಯೋಪಾಧ್ಯಾಯರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆಯಲ್ಲ, ಆ ಶಾಲೆಯಲ್ಲಿ ಮಕ್ಕಳಿಂದ ಸಂಪಿನಲ್ಲಿ ನೀರ್ ತೆಗೆಸುವಂತದ್ದು, ಶಾಲೆ ಕೆಲಸಗಳನ್ನ ಮಾಡಿಸ್ತಾ ಇದ್ದಾರೆ ಸಣ್ಣ ಸಣ್ಣ ಮಕ್ಕಳು ಕೈಲಿ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಬಂದಿದೆ ಮೇಡಮ್, ಮಕ್ಕಳ ಹತ್ರ ಮಾಡಿಸ್ತಾ ಇಲ್ಲ ಅವರು. ಒಂದ್ ಮಗು ಏನಾಗಿದೆ, ಅವತ್ತು ಕರೆಂಟ್ ಇರ್ಲಿಲ್ಲ, ಬೆಳಿಗ್ಗೆ ಅಡಿಗೆಯವರು ಸಂಪಿನ ನೀರು ತೆಗಿತಾ ಇದ್ರಂತೆ. ಆ ಹುಡುಗ ಅವ್ರು ತೆಗಿಬೇಕಾದ್ರೆ ಆ ಒಂದ್ ಹುಡುಗ ಹೋಗಿ ಆ ಬಿಂದಿಗೆಗೆ ಮಗ್ಗಲ್ಲಿ ಎತ್ತಾಕಿದ್ರು ನೀರು. ಆ ಟೈಮಲ್ಲಿ ಫೋಟೋ ತಗೊಂಡಿದ್ದಾರೆ ಅಷ್ಟೇ, ಡೈಲಿ ಏನ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್
ಜೊತೆಗೆ ಅಲ್ಲಿ ಸಂಪ್ ಇದೆ, ಕರೆಂಟ್ ಇದೆ, ಎಲ್ಲ ವ್ಯವಸ್ಥೆ ಇದೆ.
ಓಕೆ.
ಅವತ್ ಕರೆಂಟ್ ಇಲ್ಲದೆ ಇದ್ದಾಗ ಅಡಿಗೆಯವರು ತುಂಬಬೇಕಾದ್ರೆ ಅಡಿಗೆಯವರು ಆ ಬಿಂದಿಗೆ ಇಟ್ಟು ಆ ಕಡೆ ಹೋದಾಗ ಬೇರೆ ಮಕ್ಕಳು ಆಟ ಆಡ್ತಾರೆ, ಬೇರೆ ಮಕ್ಕಳು ಹೋಗಿಲ್ಲ ಹತ್ರಕ್ಕೆ.
ಹ್ಮ್
ಒಂದ್ ಹುಡುಗ ಮಾತ್ರ ಬಿಂದಿಗೆಗೆ ಮಗ್ಗಲ್ಲಿ ತುಂಬಾ ಆಗ್ತಿದ್ರೆ ಅದ್ ನನ್ನ ಗಮನಕ್ಕೆ ಬಂದು ಅವ್ರಿಗೆ ನೋಟಿಸ್ ಜಾರಿ ಮಾಡಿದ್ದೀನಿ ನಾನು ಆಲ್ರೆಡಿ. ಈಗ
ಓಕೆ.
ಯಾಕೆ ಈ ತರ ಮಾಡಿದ್ದೀನಿ ನಾವು ಪ್ರತಿ ಮೀಟಿಂಗ್ ಅಲ್ಲಿ, ಮಂತ್ಲಿ ಮೀಟಿಂಗ್ ಅಲ್ಲಿ ಹೇಳಿದೀವಿ, ಎಲ್ಲ ಅವ್ರಿಗೆ ಸರ್ಕ್ಯುಲರ್ ಕೊಟ್ಟಿದ್ದೀವಿ.
ಹ್ಮ್
ಮಕ್ಕಳಿಂದ ಶಾಲೆಗಳಲ್ಲಿ ಯಾವುದೇ ಕೆಲಸ, ಟಾಯ್ಲೆಟ್ ನೀರ ಸ್ವಚ್ಛಗೊಳಿಸೋದಾಗ್ಲಿ, ನೀರ್ ತರ್ಸೋದಾಗ್ಲಿ, ಮತ್ತೆ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಎಚ್ಚರಿಕೆ ವಹಿಸ್ಬೇಕು, ಇವೆಲ್ಲ ನಾವು ಡೈರೆಕ್ಷನ್ ಕೊಟ್ಟಿದ್ದೀವಿ ಅವ್ರಿಗೆ.
ಹ್ಮ್ ಹ್ಮ್ ಓಕೆ.
ಆದ್ರೂ ಸಹ ಅದು ಅವರು ಅವ್ರ ಅತಾಚುರ್ಯದಿಂದ ಆ ತರ ಆಗಿದೆ.
ಹ್ಮ್
ಅದಕ್ಕೆ ಅವ್ರು ನೋಟಿಸ್ ಜಾರಿ ಮಾಡಿದ್ದೀನಿ ಮೇಡಮ್. ನನಗೆ ಅವ್ರದ್ದು ಉತ್ತರ ಬರ್ಬೇಕಾಗಿದೆ.
ಖಂಡಿತ ಖಂಡಿತ, ಧನ್ಯವಾದ ಮಹೇಶ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಕೂಡ ಮಾತನಾಡಿರುವಂತದ್ದು ನನ್ನ ಗಮನಕ್ಕೆ ಬಂದಿದೆ. ನಾನು ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಅಂತ. ಈಗ ಅವ್ರು ಹೇಳ್ತಾ ಇರುವಂತದ್ದು, ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತ ದೃಶ್ಯ ಏನಿದೆ ಅಂದ್ರೆ ಯಾವ ಮಕ್ಕಳು ಬಂದಿಲ್ಲ, ಅದು ಒಂದು ಮಗು ಇದಕ್ಕೂ ಮುಂಚೆ ಶಾಲೆಯಲ್ಲಿ ಊಟ ಅಂದ್ರೆ ಅಡಿಗೆನ ತಯಾರಿ ಮಾಡ್ಲಿಕ್ಕೆ ಸಂಪಿಂದ ನೀರ್ ತಗೊಂಡು ಹೋಗಿರ್ತಾರೆ. ಸೊ ಅದನ್ನ ನೋಡಿದ ಬಳಿಕ ಆ ಹುಡುಗ ಒಬ್ಬ ಬಂದು ಜಗ್ನಲ್ಲಿ ನೀರ್ನ ಬಿಂದಿಗೆಗೆ ಹಾಕ್ತಾ ಇರ್ತಾನೆ. ಇದಕ್ ಸಂಬಂಧ ನಾನು ಆಲ್ರೆಡಿ ನೋಟಿಸ್ ಇಶ್ಯೂ ಮಾಡಿದ್ದೀನಿ, ಬೇರೆ ಯಾವ ಮಕ್ಳು ಹೋಗಿಲ್ಲ, ದಿನನಿತ್ಯ ಈ ರೀತಿ ಮಕ್ಳು ಕೈಲಿ ಕೆಲಸ ಮಾಡ್ಸಲ್ಲ ಅನ್ನೋ ಒಂದು ಮಾತನ್ನ ಕೂಡ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೇಳಿರುವಂತದ್ದು. ಉತ್ತರ ಬಂದಾದ್ಮೇಲೆ ನಾನು ಮುಂದಿನ ಕ್ರಮವನ್ನ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಯಾವುದೇ ಸರ್ಕಾರಿ ಶಾಲೆಗಳಲ್ಲಿ ಅಥವಾ ಯಾವುದೇ ಶಾಲೆಗಳಲ್ಲಿ ಮಕ್ಕಳ ಕೈಯಲ್ಲಿ ಶಾಲೆಗಳ ಕೆಲಸಗಳನ್ನ ಮಾಡಿಸ್ಬಾರ್ದು. ಆ ರೀತಿ ಏನಾದ್ರೂ ಮಾಡಿದ್ರೆ ಅವರ ವಿರುದ್ಧ ಕಠಿಣ ಕ್ರಮಗಳಂತೂ ಜರುಗೋದು ಖಂಡಿತ. ಸೊ ಇಲ್ಲಿ ಈ ರೀತಿ ಒಂದು ಘಟನೆ ನಡೆದಿದೆ ಅಂತ ಬೆಳಕಿಗೆ ಬಂದಿದೆ. ಯಾಕೆ ಅಂತ ಅಂದ್ರೆ ಹುಡ್ಗ ಸುಮ್ಮನೆ ಬಂದು ಅಲ್ಲಿ ನೀರ್ ತುಂಬ್ತಾ ಇದ್ದಾನ, ಹೇಳಿದ್ದಕ್ಕೆ ತುಂಬ್ತಾ ಇದ್ದಾನ ಗೊತ್ತಿಲ್ಲ. ಆದ್ರೆ ಅದನ್ನ ಶಿಕ್ಷಕರು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕೆಂದ್ರೆ ಶಾಲೆಗೆ ಬಂದಿರುವಂತ ಸಣ್ಣ ಮಕ್ಳುಗಳಿಗೆ ಗೊತ್ತಾಗಲ್ಲ. ಓಕೆ, ಏನಾದ್ರೂ ಒಂದ್ ಇಷ್ಟ ಆಯ್ತು ಅಂತ ಅಂದ್ರೆ ಹೋಗಿ ಅದನ್ನ ಮಾಡ್ಲಿಕ್ ಮುಂದಾಗ್ತವೆ. ಓಕೆ, ಬುದ್ಧಿ ಹೇಳ್ಬೇಕಾಗಿರೋದು ಶಿಕ್ಷಕರ ಒಂದು ಕರ್ತವ್ಯ, ಅವ್ರುಗಳನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಅವ್ರ ಕಣ್ತಪ್ಪಿ ಬಂದು ನೀರ್ ತುಂಬ್ತಾ ಇರ್ಬೋದು. ಸೊ ಮುಂದೆ ಈ ರೀತಿ ಘಟನೆಗಳು ಮರುಕಳಿಸಬಾರ್ದು. ಆ ರೀತಿ ಏನು ಶಿಕ್ಷಕರಿದ್ದಾರೆ ಅವರು ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸ್ ಸರ್, ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಈ ಕೋರ್ಸ್ನ. 30 ಡೇಸಿಂದ 45 ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ 8ರಿಂದ ಸಾಯಂಕಾಲ 8 ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಮಾಡ್ತೀವಿ, 90 ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ ಆ 45 ದಿನದಲ್ಲಿ. ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, 45 ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ, ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.